ತಾವರೆಕೆರೆಯನ್ನು ಏಕೆ ಆಯ್ಕೆ ಮಾಡ್ಕೊಂಡು ಅಷ್ಟೇ.
ಇದು ಗ್ರಾಮೀಣ ಪ್ರದೇಶ. ತಾವರೆಕೆರೆ ಒಂದು ಟೌನ್ ಬಿಟ್ಟರೆ ಅದು ಪಂಚಾಯತಿ ಲೆಕ್ಕದಲ್ಲೇ ಇರೋದು. ಉಳಿದವೆಲ್ಲ ಹೆಚ್ಚಿನ ಭಾಗ ಗ್ರಾಮೀಣ ಪ್ರದೇಶವಾಗಿದ್ದಾವೆ. ಏನು ಜನವರಿ ಫೆಬ್ರವರಿನಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾಯಿದೆ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾಯಿದೆ, ZP ಚುನಾವಣೆ ಬರ್ತಾಯಿದೆ. ಆ ಚುನಾವಣೆಯೂ ದೃಷ್ಟಿ ಇಟ್ಕೊಂಡು ಏನು ಪಕ್ಷದ ಸದಸ್ಯತ್ವ ಮಾಡಬೇಕಾಗಿರೋದ್ರಿಂದ ಸದಸ್ಯತ್ವದ ನೋಂದಣಿಗೋಸ್ಕರ ಒಂದು ಅಭಿಯಾನವನ್ನು ಇಟ್ಕೊಂಡಿದ್ದೀವಿ. ಹಾಗೆ ನಮ್ಮ ಮುಂಬರುವ ಚುನಾವಣೆ ಪೂರ್ವ ಸಿದ್ಧತೆಗಾಗಿ ಕಾರ್ಯಕರ್ತರನ್ನ ಸಜ್ಜುಗೊಳಿಸೋದಕ್ಕೆ, ಒಂದು ಆಕ್ಟಿವ್ ಮಾಡೋದಕ್ಕೆ ಈ ಸಭೆಯನ್ನು ತಾವರೆಕೆರೆಯಲ್ಲಿ ಆಯೋಜನೆ ಮಾಡಿದ್ದೀವಿ. ಇನ್ನೂ 3 ಸಭೆಗಳನ್ನ ಆಯೋಜನೆ ಮಾಡ್ತಾಯಿದ್ದೀವಿ. ದೊಡ್ಡಬೀರ್ಕಲ್ಲು ಹೇರೋಹಳ್ಳಿ ಒಂದು, ಕೆಂಗೇರಿ, ಉಳ್ಳಾಳು, ಕೊಡಿಗೆಹಳ್ಳಿ, ಸೂಲಿಕೆರೆ, ರಾಮೋಹಳ್ಳಿ, ಕುಂಬಳಗೂಡು ಒಂದು ಕಡೆ, ಮತ್ತು ಅದಾದ ನಂತರ ಆಗ್ರ, ಕೇಗೊಲ್ಲಹಳ್ಳಿ, ಹೆಚ್ಗೊಲ್ಲಹಳ್ಳಿ, ಚರಳು, ನೆಲಗುಳಿ, ಕಗ್ಗಲಿಪುರ ಇವನ್ನೆಲ್ಲ ಸೇರಿಸಿ ಸೋಮನಹಳ್ಳಿ, ಅಲ್ಲಿ ಒಂದು 198 MG ಸೇರಿಸಿ ಅಲ್ಲೂ ಒಂದು ಬಹಿರಂಗ ಸಭೆಯನ್ನು ಮಾಡ್ತೀವಿ.
ಸರ್, ಈಗ ಚುನಾವಣೆ ಬರ್ತದೆ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಯಾಕೆ ಬಿಜೆಪಿ ಮತ್ತು ದಳ ಯಾವ
ಈಗ ಜನತಾದಳ BJP ಕಾರ್ಯಕರ್ತರು ಒಂದಾಗಿ ಲೋಕಸಭಾ ಚುನಾವಣೆ ಎದುರಿಸಿದ್ದಾರೆ. ಅದರಲ್ಲೂ ಒಬ್ರಿಗೊಬ್ಬರು ಭಾಳ ಸಾಮರಸ್ಯದಿಂದ, ಪ್ರೀತಿ ವಿಶ್ವಾಸದಿಂದ ಚುನಾವಣೆ ಮಾಡಿದ್ದಾರೆ. ಅವ್ರ ಪಕ್ಷದ BJP ಪಕ್ಷದ ಮುಖಂಡರು, ನಾಯಕರು, ಕಾರ್ಯಕರ್ತರು ಭಾವನೆಯೂ ಒಂದಾಗಿ ಹೋಗ್ಬೇಕು ಅಂತಿದೆ. ನಮ್ಮ ಕಾರ್ಯಕರ್ತರು, ಪಕ್ಷದ ಮುಖಂಡರು ನಮ್ಮ ಕೆಳಗಿನ ಲೆವೆಲಲ್ಲಿ, ನಮ್ಮ ಲೆವೆಲ್ನಿಂದ ಕೆಳಗಡೆ ಮುಖಂಡರು, ಕಾರ್ಯಕರ್ತರು ಒಂದಾಗಿ ಹೋಗ್ಬೇಕು ಅಂತ ಇದೆ. ಹಾಗಾಗಿ ಅವ್ರ ಶಕ್ತಿ ಜಾಸ್ತಿ ಎಲ್ಲಿದೆ ಅವ್ರಿಗೆ ಬಿಟ್ಕೊಡೋದು, ನಮ್ಮ ಶಕ್ತಿ ಎಲ್ಲಿ ಜಾಸ್ತಿ ಇದೆ ನಮಗೆ ಬಿಟ್ಕೊಡೋದು ಅಂತ ಹೊಂದಾಣಿಕೆ ಮೇಲೆ ಹೋದರೆ ಎರಡು ಪಕ್ಷದ ದೃಷ್ಟಿಯಿಂದ ಒಳ್ಳೆಯದು. ಮತ್ತು ಹೈಕಮಾಂಡ್ ಲೆವೆಲಲ್ಲಿ ತೀರ್ಮಾನ ಮಾಡೋದಕ್ಕೆ ನಮ್ಮ ಲೋಕಲ್ನವ್ರು ಒಪ್ಕೋಬೋದು. ಒಂದೊಂದು ಕಡೆ ಅವರು ಭಾಳ ಸ್ಟ್ರಾಂಗ್ ಇರ್ತಾರೆ, ಅಲ್ಲಿ ನಾವು ಕೇಳೋಕ್ಕಾಗಲ್ಲ. ನಮ್ಮ ಕಾರ್ಯಕರ್ತರು ಸ್ಯಾಕ್ರಿಫೈ ಮಾಡಬೇಕು. ನಾವು ಸ್ಟ್ರಾಂಗ್ ಆಗಿರೋ ಕಡೆ ಅವ್ರು ಕೇಳಬಾರ್ದು, ಅವ್ರ ಕಾರ್ಯಕರ್ತರು ನಮಗೆ ಸ್ಯಾಕ್ರಿಫೈ ಮಾಡಬೇಕು. ಮಾಡಿದ್ರೆ ಉತ್ತಮವಾದ ಫಲಿತಾಂಶ ಬರುತ್ತೆ, ಎರಡು ಪಕ್ಷಕ್ಕೂ ಒಳ್ಳೆಯದಾಗುತ್ತೆ. ಮುಂದೊಂದು ದಿನಗಳಲ್ಲಿ ಒಂದು ಭದ್ರಕೋಟೆಯಾಗಿ ಉಳೀತದೆ ಅನ್ನೋದು ನಮ್ಮ ಇಚ್ಛೆ. ಅದ್ರ ಮೇಲೆ ಆವತ್ತಿನ ಪರಿಸ್ಥಿತಿಗೆ ಏನಾಗ್ತದೋ ನೋಡೋಣ, ಕಾದು ನೋಡಬೇಕು.